ಆರೋಗ್ಯ ಸಂಜೀವನಿ ಬಸಳೆ ಸೊಪ್ಪಿನ ಬೇಳೆ ಸಾಂಬಾರ್ ಕೇವಲ ನಿಮಗಾಗಿ. ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಮಸ್ಕಾರ ವೀಕ್ಷಕ ಬಂಧುಗಳೇ. ಬಾಯಿ ಚಪ್ಪರಿಸಿ ತಿನ್ನುವ ಈ ಸಾಂಬಾರಿಗೆ ಅರ್ಧ ಕಪ್ ತೊಗರಿಬೇಳೆ ತಗೊಂಡಿದ್ದೇನೆ. ಮೊದಲಿಗೆ ಇದನ್ನು ನೆನೆ ಹಾಕಿ ಬಸಳೆ ದಂಟು ಹಾಗೂ ಎಲೆಯನ್ನು ಈ ರೀತಿ ಕಟ್ ಮಾಡಿಟ್ಕೋಬೇಕು. 6ರಿಂದ 7 ಬೆಳ್ಳುಳ್ಳಿ ಎಸಳುಗಳನ್ನು ಸಿಪ್ಪೆ ಸುಲಿದಿಟ್ಟುಕೊಳ್ಳಿ. ಈಗ ಕುಕ್ಕರ್ನಲ್ಲಿ ಮೊದಲಿಗೆ ಬೇಳೆ, ಕಟ್ ಮಾಡಿದ ಬಸಳೆ ದಂಟು ಹಾಗೂ ಬಸಳೆ ಎಲೆ, 1 ಟೊಮೆಟೊ, 1 ಕಪ್ ನೀರು ಹಾಗೂ ಸ್ವಲ್ಪವೇ ಉಪ್ಪನ್ನು ಸೇರಿಸಿ 3 ವಿಸಲ್ ಬರುವ ತನಕ ಕುಕ್ಕರ್ನಲ್ಲಿ ಬೇಯಿಸಿಕೊಳ್ಳಿ. ಬಸಳೆ ದೇಹಕ್ಕೆ ತಂಪನ್ನು ನೀಡುವ ಹಾಗೂ ಸಮೃದ್ಧವಾಗಿ ಕಬ್ಬಿಣಾಂಶವನ್ನು ಹೊಂದಿರುವಂಥ ತರಕಾರಿ. ನಮ್ಮ ಕರಾವಳಿಯಲ್ಲಿ ಎಲ್ಲರಿಗೂ ಪ್ರಿಯವಾದ, ಸುಲಭವಾಗಿ ಮನೆಯಲ್ಲೇ ಬೆಳೆಸುವ ತರಕಾರಿ. ಇದರಿಂದ ಬೋಂಡ, ಪತ್ರೋಡೆ, ಹುಳಿ, ಸಾಂಬಾರು ಇನ್ನೂ ಹಲವಾರು ತರಹದ ವ್ಯಂಜನಗಳನ್ನು ತಯಾರಿಸುತ್ತಾರೆ. ಮಸಾಲೆಗೆ 1 ಕಪ್ ಕಾಯಿ ತುರಿ, 2 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿಣ, 2 ಸ್ಪೂನ್ ಕೊತ್ತಂಬರಿ ಬೀಜ ಎಲ್ಲವನ್ನು ಸೇರಿಸಿ ನುಣ್ಣಗೆ ಮಿಕ್ಸಿ ಮಾಡಿಕೊಳ್ಳಿ. ನೋಡಿ, ಈಗ ಬೇಳೆ ಹಾಗೂ ಬಸಳೆ ಚೆನ್ನಾಗಿ ಬೆಂದಿದೆ. ಇದನ್ನೀಗ ಬೇರೆ ಒಂದು ಸ್ಟೀಲ್ನ ಪಾತ್ರೆಯಲ್ಲಿ ಬಸಿದುಕೊಳ್ಳೋಣ. ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಬಸಳೆಯಲ್ಲಿ ನಾರಿನಂಶ ತುಂಬ ಇದೆ, ಫೈಬರ್ ಕಂಟೆಂಟ್. ಒಂದು ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ. ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಈರುಳ್ಳಿಯನ್ನು ಮಸಾಲೆಗೆ ಹಾಕಿ ಚೆನ್ನಾಗಿ ತಿರುವಿಕೊಳ್ಳಿ. ಕುದಿಯುತ್ತಿರುವಂಥ ಬೇಳೆಗೆ ಮಸಾಲೆಯನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ಬೆರೆಸಿ 5 ನಿಮಿಷ ಕುದಿಯಲು ಬಿಡಿ. ಸ್ವಲ್ಪ ನೀರನ್ನು ಸೇರಿಸಿ ನಿಮಗೆ ಬೇಕಾದ ಕನ್ಸಿಸ್ಟೆನ್ಸಿಯಲ್ಲಿ ಸಾಂಬಾರನ್ನು ಮಾಡಿಕೊಳ್ಳಿ. ಕೊನೆಯಲ್ಲಿ ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಕೊಡಬೇಕು. ಆದರೆ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಬೆಲ್ಲ ಹಾಗೂ 1 ಸ್ಪೂನ್ ತೆಂಗಿನ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಕಲಸಿಬಿಟ್ಟು ಸಾಂಬಾರಿಗೆ ಹಾಕ್ತಾ ಇದ್ದೇನೆ. ಇದರಿಂದ ಸಾಂಬಾರಿಗೆ ಒಳ್ಳೆಯ ಟೇಸ್ಟ್ ಬರುತ್ತೆ. ನೋಡಿ, ಕಲಸಿದ ಮಿಶ್ರಣವನ್ನು ಸಾಂಬಾರಿಗೆ ಸೇರಿಸ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿ 5 ನಿಮಿಷ ಬೇಯಿಸ್ಕೊಳ್ಳಿ. ಈಗ ನೋಡಿ, ರುಚಿಯಾದ ಆರೋಗ್ಯಕರ ಬಸಳೆ ಬೇಳೆ ಸಾಂಬಾರು ರೆಡಿ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಸಳೆ ಸಾಂಬಾರನ್ನು ಅನ್ನ ಹಾಗೂ ಪಲ್ಯದ ಜೊತೆಗೆ ಸರ್ವ್ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ಶ್ರೀ ಗುರುದೇವದತ್ತ.